ಹಾಂ ಸರ್ ಹೇಳಿ.
ಸರ್ ನಮಸ್ತೆ. ಇವತ್ತು ನಮ್ಮ ಮುರುಗನವರು
ಹಾಂ,
ಅವರ ಇದು ಕೈ ಕುಯ್ಕೊಂಡು ರಕ್ತದಲ್ಲೇ ಸೈನ್ ಹಾಕಿ ಕಳ್ಸವ್ರೆ ಮುಖ್ಯಮಂತ್ರಿ.
ಯಾವ ವಿಚಾರಕ್ಕೆ?
ಅದೇ ಬೈಕ್ ಟ್ಯಾಕ್ಸಿ ನಿಲ್ಲಿಸ್ಬೇಕು, ಡ್ರೈವರ್ಗಳ್ದು ಏನು ಸಮಸ್ಯೆಗಳಿದೆ ಅದು ವಿಡಿಯೋನ ಕಳ್ಸಿದ್ದೀನಿ ನಿಮ್ಗೆ.
ಹಾಂ, ಹೌದಾ, ಒಳ್ಳೇದಾಯ್ತು ವಿನಯ್.
ಹಾಂ ಹಾಂ ವಿಡಿಯೋನೂ ಮತ್ತೆ ಎರಡು ರಾಮಲಿಂಗಾರೆಡ್ಡಿ ಅವ್ರಿಗೂ ಸಹಿತ ಕಳ್ಸಿದ್ದಾರೆ.
ಹಾಂ ಹಾಂ,
ಅವೆರಡು ಲೆಟ್ರೇಡು ಮತ್ತೆ ಎರಡು ವಿಡಿಯೋನು ಸಹಿತ ನಿಮ್ಗೆ ಕಳ್ಸಿದ್ದೀನಿ ಸರ್.
ಒಳ್ಳೇದು ಒಳ್ಳೇದು.
ಹಾಂ ಅದೇ ಸಡನ್ ಹೇಳಿ ಸರ್.
ಹಾಂ ಹಾಂ, ಆಮೇಲೆ ಹ್ಞೂ ಆಮೇಲೆ ಇನ್ನೇನು ಸಮಸ್ಯೆ?
ಅದೇ ಸರ್, ಅದೇ ಡ್ರೈ ದಿನೇ ದಿನ ವೈಟ್ ಬೋರ್ಡು ಟ್ಯಾಕ್ಸಿಯಿಂದ ಡ್ರೈವರ್ಗಳು ಈಗಾಗಲೇ ನಿನ್ನೆ ಒಂದು ಡೆತ್ ಆಗಿದೆ.
ಹಾಂ ಹಾಂ, ಎಲ್ಲಿ?
ನಮ್ಮ ಸಿದ್ದರಾಮುಂಡಿ ಹತ್ರ ಡ್ರೈವರು ನಂಜನಗೂಡು ಅವರು ಸಿದ್ದೇಶ್ ಅಂದ್ಬಿಟ್ಟು I C I C I ಬ್ಯಾಂಕಲ್ಲಿ ಲೋನ್ ತಗೊಂಡು ಅವ್ನ ಫ್ರೆಂಡು ಅವ್ನ ಸಿವಿಲ್ ಚೆನ್ನಾಗೈತೆ ಅಂದ್ಬಿಟ್ಟು ಅವ್ರ ಅಕೌಂಟಲ್ಲಿ ತಗೊಂಡಿರೋದು ಸರ್.
ಹಾಂ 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 ಹಾಂ
ಎರಡು ಮೂರು ಲಕ್ಷ ಏನೋ ಸುಮಾರು ಲಾಸ್ ಆಗೈತೆ. ಅದು ವಿಡಿಯೋ ನಿಮಗೆ ಕಳಿಸಿದ್ಮೇಲೆ ನಿನ್ನೆ
ಹಾಂ, ಹೇಳಿ ಹೇಳಿ.
ಕಳಿಸಿದ್ದೆ ತಾನೆ?
ಹಾಂ ಹೇಳಿ.
ಹಾ, ಅದು ಆ ವಿಡಿಯೋನು ನಿನ್ನೆ ಕಳ್ಸಿದೀನಿ ನೋಡಿ ನಿಮ್ಗೆ.
ಸಿದ್ದರಾಮುಂಡಿಯವ್ರವರು?
ಅವ್ರು ಬಂದು ನಂಜನಗೂಡ ಹತ್ರ ಇರೋರು.
ಹೌದು, ಟಿವಿಲೆಲ್ಲ ಬಂದಿದೆಯಲ್ಲ ಸುದ್ದಿ.
ಹೌದು ಹೌದು ಹೌದು.
ಹಾಂ ಹಾಂ ಹಾಂ,
ಅದಕ್ಕೆ ಫಸ್ಟ್ ನಾನು ನಿಮ್ಗೆ ಅದಕ್ಕೆ ಕಳಿಸ್ದೆ.
ಹ್ಞೂ ಹ್ಞೂ
ಇವತ್ತು ಸಹಿತ ರಾಮಲಿಂಗಾರೆಡ್ಡಿ ಅವ್ರಿಗೆ ಮತ್ತೆ ಇದನ್ನ ಸ್ವಲ್ಪ ಸಂಬಂಧಪಟ್ಟ ಇಲಾಖೆಗೆಲ್ಲ ತಲುಪಿಸ್ಬೇಕಲ್ಲ ಸರ್ ಇದು.
ಹ್ಞೂ ಅದೇ ಈಗ ತಾವು ಮಾತಾಡೋದು ಸುದ್ದಿ ಮಾಡ್ಲಾ?
ಹಾ ಮಾಡಿ ಸರ್, ಮಾಡಿ
ಹ್ಞೂ ಹ್ಞೂ ಸರಿ.
ಮಾಡಿ. ಯಾಕೆಂದ್ರೆ ದಿನ ದಿನ ದುಡಿಮೆ ಕಮ್ಮಿ ಐತೈತೆ, ಡ್ರೈವರ್ಗಳು ಸಾಯ್ತಾವ್ರೆ.
ಹ್ಞೂ ಹ್ಞೂ
ಇವರು ಹೇಳ್ದಲ್ಲೇ ಕೇಳ್ದಲ್ಲೇ ಅವ್ರಿಗೆ ವೈಟ್ ಬೋರ್ಡ್ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಯಾವ್ಯಾವ ಕೊಟ್ಟವ್ರ?
ಅದೇ ಇದು ಬೈಕ್ ಟ್ಯಾಕ್ಸಿ ಅಂತ ಅನ್ಬಿಟ್ಟು ರ್ಯಾಪಿಡೋ ಓಲೋ ಇದು ರ್ಯಾಪಿಡೋದವರು ಮತ್ತೆ ಊಬರ್ ಕಂಪ್ನಿಯವರು ಈಗ ಆಲ್ರೆಡಿ ಪರ್ಮಿಷನ್ ಇದಾರೆ ಇದಾರೆ ಸರ್ ಅವರು ಟೂ ವೀಲರ್ಗೆ.
ಹ್ಞೂ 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 ಟೂ ವೀಲರ್ಗೆ. ಅಲ್ಲ, ಈಗ ಎಲ್ಲಾ ಕಡೆ ಟೂ ವೀಲರ್ಲಿ ಹೆಣ್ಮಕ್ಳು ಬುಕ್ ಮಾಡ್ಕೊಂಡು ಎಲ್ಲ ಅತ್ಯಾಚಾರಗಳಾಗ್ತದೆ, ಜ್ಞಾನ ಬಿಡೋರ್ಗೆಲ್ಲ.
ಸರ್ ಇನ್ನೊಂದೇನಾಗಿದೆ ಗೊತ್ತಾ ಸರ್, ಇವರು ಈ ರ್ಯಾಪಿಡೋ ಕಂಪ್ನಿಯವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಮೋಸ.
ಹ್ಮ್ ಹ್ಮ್
ಅವರು ಈ ಲಾಯರ್ ಹೋದ್ರೆ ಆ ಲಾಯರ್ ಹೋಗಲ್ಲ, ಆ ಲಾಯರ್ ಹೋದ್ರೆ ಈ ಲಾಯರ್ ಹೋಗಲ್ಲ, ಆ ತರ ಫಿಕ್ಸ್ ಮಾಡ್ಬಿಡೋರು ಅವರು.
ಏನಕ್ಕೆ ಕೇಸ್ಗೆ?
ಕೇಸ್ಗೆ ಜಡ್ಜ್ಮೆಂಟು ರೆಡಿ ಇದೆ.
ಹಾ ಹಾ ಹಾ, ನಿಮ್ಮ ನಿಮ್ಮ ಆಟೋ ಚಾಲಕರ ಪರವಾಗಿ, ಕರ್ನಾಟಕ ರಾಜ್ಯ ಆಟೋ ಚಾಲಕರ ಪರವಾಗಿ.
ನಮ್ಮ ಕರ್ನಾಟಕ ಸೇನೆ ಅಂತ ಟೈಪ್ ಮಾಡಿ ಸರ್.
ಅದೇ ಅದೇ ನಮ್ಮ ಕರ್ನಾಟಕ ಸೇನೆಯಿಂದನೇ ಜಡ್ಜ್ಮೆಂಟ್ಗೆ ಹೋಗ್ತಾ ಇಲ್ಲ ಇವರು.
ಹಾ ಹಾ ಹೋಗ್ತಾ ಇಲ್ಲ ಇವರು. ಈ ಲಾಯರ್ ಹೋದ್ರೆ ಆ ಲಾಯರ್ ಹೋಯ್ತಾ ಇಲ್ಲ.
ಹಾ ಹಾ,
ಅದು ಸ್ವಲ್ಪ ನೀವು ರೆಕಾರ್ಡಿಂಗ್ ಮಾಡಿ ಹಾಕಿ.
ಓಕೆ.
ನೀವು ಅದನ್ನ ಗಟ್ಟಿಯಾಗಿ ಹೇಳ್ಬೇಕು ಸರ್ ಅದು. ಯಾಕೆಂದ್ರೆ ಅದೇ ಮೇನ್ ಇರೋದಲ್ಲಿ.
ಹ್ಮ್ ಹ್ಮ್ ಹ್ಮ್
ಇವರು ಸರ್ಕಾರದವ್ರು ಕೇಳಿದ್ರೆ ಕೋರ್ಟಲ್ಲಿ ಇದೆ ಇನ್ನೂ, ಅದು ಸರ್ಕಾರದಲ್ಲಿ ಇನ್ನೂ ಎಷ್ಟೋ ವರ್ಷದಿಂದ ನಡೀತಾನೆ ಇದೆ ಸರ್ ಇದು ಕೇಸು.
ಹ್ಮ್ ಹಾ ಹಾ ಹಾ,
ಅವರು ಸ್ಟೇ ತರ್ತಾನೆ ಇದ್ದಾರೆ. ಈ ಸ್ಟೇ ತರ್ತಾರೆ ಕಾರಣನೇ ಇದು ಸರ್, ಮೇನ್ ಪಿಕ್ಚರ್ ಇದೆ.
ಹ್ಮ್ ಹ್ಮ್ ಹ್ಮ್
ಲಾಯರ್ನ ಬದಲಾವಣೆ ಮಾಡ್ಬೇಕು ಇವರು, ಕರೆಕ್ಟ್ ಆಗಿರೋ ಲಾಯರ್ನ ಕೊಡ್ಬೇಕು ಅಂತ ಒಂದು ಕೇಳ್ಕೊಳ್ಳಿ ಸರ್.
ಹಾ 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 ಹಾ,
ಮೇನ್ ಪಿಕ್ಚರ್ ಇರೋದು ಇಲ್ಲಿ ಸರ್. ಇಲ್ಲಿ
ಇಡೀ ಇಡೀ ರಾಜ್ಯದಲ್ಲಿ ನಮ್ಮ ಕರ್ನಾಟಕ ಸೇನೆಯಿಂದ ನೀವು ರಕ್ತದಲ್ಲಿ ಬರ್ದು ಅದನ್ನ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮತ್ತೆ ಸಂಬಂಧಪಟ್ಟಂತ ಯಾರು ಜನಪ್ರತಿನಿಧಿ ಕಳಿಸಿರಾ?
ಹಾ ಮುಖ್ಯಮಂತ್ರಿಗೆ, ನಮ್ಮ ಮುಖ್ಯಮಂತ್ರಿ ಸಾರಿಗೆ ಸಚಿವರಿಗೆ ಈಗ ಕೊಡ್ತಾ ಇದೀವಿ
ಅದೇ ಗೊತ್ತಾಯ್ತು. ಹ್ಮ್ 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 ಹ್ಮ್
ಕೊಡ್ತಾ ಇದೀವಿ ಈಗ.
ಹಾ ಹಾ, ಹಂಗಾಗಿ ಅಷ್ಟು ಸಮಸ್ಯೆ ಆಗಿದೆ ನಿಮ್ಗೆ.
ಹಾ
ಆಟೋ ಚಾಲಕರು ಇವತ್ತು ಇಡೀ ರಾಜ್ಯದಲ್ಲಿ.
ಕಾಯ್ತಾ ಇದ್ದೀರಾ ಸರ್, ಸಾಲ ಕಟ್ಟಕ್ಕಾಗ್ದಲೆ.
ಹೌದು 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 ಹೌದು. ಆಮೇಲೆ ಈ ಹಾಳಾದ್ದು ಮೈಕ್ರೋ ಫೈನಾನ್ಸ್ಗಳು ಬೇರೆ.
ಹೌದು, ಏನು ನಮ್ಗೆ ಸರ್ ಬೈಕ್ ಟ್ಯಾಕ್ಸಿದು, ಈ ಬೈಕ್ ಟ್ಯಾಕ್ಸಿ ಬಂದಾಗ್ಲಿಂದ ಈಗ ಕಾಲೇಜ್ಗೆ ಹೋಗೋ ಹುಡುಗರು ಅದೊಂದು ಮೆನ್ಷನ್ ಮಾಡಿ ಸರ್.
ಹಾ, ಎಲ್ಲ ನೋಡಿ. ಹ್ಮ್ ಹ್ಮ್ ಹ್ಮ್
ಕಾಲೇಜ್ಗೆ ಹೋಗೋರು ಮತ್ತೆ ಕೆಲ್ಸಕ್ಕೆ ಹೋಗೋರೆಲ್ಲ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಬಾಡಿಗೆ ಹೊಡಿತಾ ಇದಾರೆ.
ಹ್ಮ್ ಹಾ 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 ಹೌದಾ?
ಹಾ, ಮೇನ್ ಇರೋದೇ ಇಲ್ಲಿ ಸರ್.
ಹ್ಮ್
ಮತ್ತೆ ಇನ್ನೊಂದೇನಂದ್ರೆ
ಹ್ಮ್
ಮೈಸೂರಿಂದ ಚಾಮರಾಜನಗರಕ್ಕೆ ಬೈಕಲ್ಲಿ ಪಿಕಪ್ ಇದೆ.
ಓಹೋ ಹೋ ಹೋ
ಆಮೇಲೆ ಇಲ್ಲಿಗೆ ಪ್ರೈವೇಟ್ ಗಾಡಿಯವ್ರಿಗೂ ಏಟ್ ಬೀಳ್ತು.
ಹೌದು.
ಮಂಡ್ಯಾಗೂ ಡ್ರಾಪ್ ಇದೆ.
ಹ್ಮ್ ಹ್ಮ್ ಹ್ಮ್
ಮಂಡ್ಯಾಗೆ ಇನ್ನೂರ ಐವತ್ತು ರೂಪಾಯಿ ಕೊಟ್ರೆ ಬೈಕಲ್ಲಿ ಡ್ರಾಪು.
ಹಾ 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 ಹಾ
ಈ ತರ ಎಲ್ಲ ಆಗಿದೆ ಸರ್.
ಹ್ಮ್ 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 ಅಲ್ಲ, ಇದನ್ನೆಲ್ಲ ನಾಳೆ ದಿನ ಕೆಲವೊಂದು ಆ ಕೆಲವೊಂದೆಲ್ಲ ಚಟುವಟಿಕೆಗಳ ಮಾಡುವಂತವ್ರು ಇದನ್ನ ಹೆಣ್ಮಕ್ಳನ್ನೆಲ್ಲ ಬೇರೆ ತರ ನಡೆಸ್ಕೊಂಡ್ರೆ ಏನ್ ಮಾಡ್ತಾರೆ ಇವ್ರು?
ಹಾ ಹಾ ಹೌದು ಹೌದು, ಈಗಾಗಲೇ ಹೆಣ್ ಹೆಣ್ಮಕ್ಳು ಸಹಿತ ಬಾಡಿಗೆ ಹೊಡಿತಿದ್ದಾರೆ ಅದ್ರಲ್ಲಿ.
ಹಾ ಹಾ ಹಾ
ಹಾ, ಸ್ವಲ್ಪ ನೀವು ಒಂಚೂರು ನಿಮ್ದೇ ಒಂದು ವಾಯ್ಸಲ್ಲಿ
ಖಂಡಿತ ಖಂಡಿತ ಇದು ಸುದ್ದಿ ಮಾಡ್ತೀವಿ, ತಾವು ಮಾತಾಡೋದು ಅಷ್ಟು ಸುದ್ದಿ ಮಾಡ್ತೀವಿ.
ಲಾಯರ್ ಸಿದ್ದರಾಮಯ್ಯ ಸಾಹೇಬ್ರೆ ಫಸ್ಟ್ ಲಾಯರ್ಗಳನ್ನ ಚೇಂಜ್ ಮಾಡಕ್ ಹೇಳಿ.
ಹಾ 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 ಹಾ
ಅದು ನೀವೆಲ್ಲ ಮಾಡಿದ್ಮೇಲೆ ನಮ್ಗೊಂದು ಕಳ್ಸಿ ಸರ್, ನಮ್ ಗ್ರೂಪ್ ಹಾಕತೀನಿ.
ಇಲ್ಲ ಇಲ್ಲ, ತಾವು ಮಾತಾಡೋದು ಅಷ್ಟು ಆಡಿಯೋ ನಾನು ಸುದ್ದಿ ಮೂಲಕ ಮಾಡ್ತೀನಿ, ಒಂದ್ ಪಿಕ್ಚರ್ ಹಾಕಿ ತಾವು ಕಳ್ಸಿರೋಂತ ಒಂದು ಏನು ಕಳ್ಸಿದ್ರ ಅದು ವಿಚಾರವಾಗಿ.
ಹಾ ಹಾ
ಮತ್ ಇನ್ನೊಂದ್ ಏನ್ ಗೊತ್ತೇ, ಇವತ್ತು ಟೂ ವೀಲರ್ ನಿಂದ ಎಷ್ಟು ಅಪಘಾತಗಳಾಗ್ತಾ ಇದೆ.
ಸರಿ ಸರ್. ಹಾ
ನಾಳೆ ದಿನ ಅವ್ರ ಏನಾರ ಸತ್ರೆ ಅದ್ ಜವಾಬ್ದಾರಿ ಯಾರು?
ಹಾ ಸರ್ಕಾರ ನಮಗ್ ಗೊತ್ತಿಲ್ಲ ಅಂತಾರೆ, ಸರ್ಕಾರ ನಮಗ್ ಗೊತ್ತಿಲ್ಲ ಅಂತಾರೆ.
ಹಾ ಹ್ಮ್
ಬೈಕ್ ಕಂಪ್ನಿಯವರು ನಾವು ಸ್ಟೇ ತಂದಿದೀವಿ ಅಂತ ಅವ್ರು ಹೇಳ್ತಾರೆ.
ಹಾ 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 ಹಾ
ಇಲ್ಲಿ ಇವರು ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು, ಆ ತರ ಮಾಡಿರೋದು,
ಹಾ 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 ಹಾ
ಆ ತರ ಮಾಡಿರೋದು.
ಹಾ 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 ಹ್ಮ್ ಒಟ್ನಲ್ಲಿ ಹಾಳಾಗ್ತಾ ಇರೋದು ನಮ್ಮ ಕರ್ನಾಟಕ ರಾಜ್ಯದ ಆಟೋ ಚಾಲಕರು.
ಸರಿನಾ ಸರ್?
ಹ್ಮ್ ಹ್ಮ್ ಅದ್ರ ಅದ್ರ ಪರವಾಗಿ ಇವತ್ತು ನಮ್ಮ ಕರ್ನಾಟಕ ಸೇನೆಯಿಂದ ಇಡೀ ರಾಜ್ಯದಲ್ಲಿ ನೀವೊಂದು ಅಭಿಯಾನ ಹಮ್ಮಿಕೊಂಡಿದ್ದೀರಾ.
ಹಾ ಹೇಳಿ. ಹೌದು, ಯಾಕೆಂದ್ರೆ ಇದುವರೆಗೂ ಯಾರು ಮನವಿನ ಇದು ಚಾಲಕರ ಪರವಾಗಿ ರಕ್ತದಲ್ಲಿ ಯಾರು ಬರ್ದಿಲ್ವಲ್ಲ ಒಂದು ಸಲ.
ಹ್ಮ್ ಹಾ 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 ಅಲ್ಲ, ರಕ್ತದಲ್ಲಿ ಬರೀ ರಕ್ತದಲ್ಲಿ ಬರೆಯೋದ್ ಜೊತೆಗೆ
ಹಾ
ಎಲ್ಲ ಆಟೋ ಚಾಲಕರು ಪ್ರಾಣ ಕೊಟ್ಟರು ಸರ್ಕಾರ ಗೊತ್ತಾಗ್ತಿಲ್ಲ. ಅದು ಯಾವ್ದೇ ಸರ್ಕಾರ ಬರ್ಲಿ ನಮ್ಗೆ ಬೇಕಾಗಿಲ್ಲ, ಆಯ್ತಾ?
ಹೌದು.
ಒಟ್ನಲ್ಲಿ ಇವತ್ತು ಶಂಕರ್ ನಾಗ್ ಅವರ ಕನ್ಸು ಏನಿದೆಯೋ ಅದನ್ನ ನನ್ಸ್ ಮಾಡ್ಬೇಕು.
ಹಾ
ಯಾವ್ದೇ ಸರ್ಕಾರ ಬಂದ್ರು ಆಗ್ತಾ ಇಲ್ವಲ್ಲ.
ಹೌದು,
ಆಟೋ ಚಾಲಕರ ಪರವಾಗಿ ನಿಂತಿರೋರು ಯಾರು ಇಲ್ವಲ್ಲ ಇವತ್ತಿಗೆ.
ಒಂಚೂರು ನೀವೇ ಸುದ್ದಿ ಮಾಡ್ಬೇಕು ಸರ್ ದೊಡ್ಡದಾಗಿ ಸರ್.
ಖಂಡಿತ ಸರ್, ಇದನ್ನ ತಾವು ಮಾತಾಡೋದು ಅಷ್ಟು ಸುದ್ದಿ ಮಾಡ್ತೀನಿ ನಾನು, ಈಗಲೇ ಆಗ್ತೀನಿ ನೋಡಿ. ಒಳ್ಳೇದಾಗ್ಲಿ.
ಯಾಕಂದ್ರೆ ಬೈ
ನಿಮ್ಮ ನಮ್ಮ ಕರ್ನಾಟಕ ಸೇನೆಯಿಂದ ಇಡೀ ರಾಜ್ಯದಲ್ಲಿ ಹೋರಾಟ ಚೆನ್ನಾಗಿ ಆಗ್ಲಿ. ನಾವು ಕೂಡ ಮಾಧ್ಯಮ ಸಪೋರ್ಟ್ ಮಾಡ್ತೀವಿ ಸರ್, ಸೋಷಿಯಲ್ ಮೀಡಿಯಾ ಕಡೆಯಿಂದ.
ಮಾಡಿ ಸರ್ ಮಾಡಿ, ಯಾಕಂದ್ರೆ ನಿಮ್ಮಂತವ್ರು ಇದ್ರೆ ಸರ್ ನಾವು ಅದಕ್ಕೆ ನಾವು ಫಸ್ಟ್ ನಿಮ್ಗೆ ಕಳ್ಸಿದ್ದು.
ಖಂಡಿತ ಖಂಡಿತ ಸರ್. ಇಲ್ಲ ಇಲ್ಲ ನೋಡಿ, ಆಟೋ ಚಾಲಕರಿದ್ರೆ ನಾವು ನಾವಿದ್ರಲ್ಲ, ಹಾಗಾಗಿ ಮಾಧ್ಯಮ ನಿಮ್ಗೆ ಸಪೋರ್ಟ್ ಮಾಡುತ್ತೆ, ನಮ್ಮ ಸೋಷಿಯಲ್ ಮೀಡಿಯಾ ನಿಮ್ಗೆ ಸಪೋರ್ಟ್ ಮಾಡುತ್ತೆ ಸರ್. ನಿಜವಲ್ಲೂ ವಿನಯರೇ, ನಮ್ಮ ಜಿಲ್ಲಾಧ್ಯಕ್ಷರುಗಳಿಗೆ, ಎಲ್ಲ ರಾಜ್ಯದ ಜಿಲ್ಲಾ ಅಧ್ಯಕ್ಷರುಗಳಿಗೆ ಎಲ್ಲರಿಗೂ ಕೂಡ ಈ ಒಂದು ವಿಚಾರ ಆ ಸ್ಟ್ಯಾಂಡ್ ಆಗ್ಲಿ, ಮತ್ತೆ ಆ, ನಿಮ್ಮ ಜ- ಹೋರಾಟಕ್ಕೆ ಜಯವಾಗ್ಲಿ ಅಂತ ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ.
Thank you sir, thank you. ಅದು ರೆಕಾರ್ಡಿಂಗ್ ಎಲ್ಲ ಹಾಕ್ಬೇಕು ಕಳ್ಸಿ ಸರ್ ಅದು. ಹಾ. ಹಾ.
ಸಂಬಂಧಪಟ್ಟಂತ ಯಾರೆಲ್ಲ ರಾಜಕಾರಣಿಗಳಿದ್ದಾರೆ ಅವರು ಇದನ್ನ ಅರ್ಥ ಮಾಡ್ಕೊಬೇಕು.
ಹಾ. ಹಾ.
ಆ, ಹಂಗಾಗಿ ಒಳ್ಳೇದಾಗ್ಲಿ ಸರ್.
ಸರಿ ಸರಿ ಸರಿ.
Thank you, thank you sir, thank you.
Okay sir, thank you sir, ಆಯ್ತು. ಹಾ ಸರಿ. ಪತ್ರಿಕಾ ವಲಯದ ಎಲ್ಲಣ್ಣ ಅದು?